ಚಿತ್ರದಲ್ಲಿ ಕೋನ BAC is equal to ADB, BC 8 centimetre ಮತ್ತು AB 6 centimetre ಆಗಿದೆ. ತ್ರಿಭುಜ ABC ವಿಸ್ತೀರ್ಣ ಡಿವೈಡ್ ಬೈ ತ್ರಿಭುಜ ABD ವಿಸ್ತೀರ್ಣ is equal to 16/9 ಎಂದು sadisi. ಚಿತ್ರವನ್ನು ಅಬ್ಸರ್ವ್ ಮಾಡಿ ಮಕ್ಕಳೇ. ABC ಒಂದು ತ್ರಿಭುಜವನ್ನು ಕೊಟ್ಟಿದ್ದಾರೆ. ಇದರಲ್ಲಿ BAC ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ, ಈ ಕೋನ, ಕೋನ ADB, ಕೋನ ADB ಈ ಚಿಕ್ಕ ತ್ರಿಭುಜದಲ್ಲಿ ಈ ಕೋನಕ್ಕೆ ಸಮನಾಗಿದೆ ಅಂತ ಕೊಟ್ಟಿದ್ದಾರೆ. BC is equal to 8 centimetre, ಬಿಯಿಂದ ಸಿಗೆ 8 ಸೆಂಟಿಮೀಟರ್ ಉದ್ದ ಇದೆ. AB ಅಳತೆ 6 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ತ್ರಿಭುಜ ABC ವಿಸ್ತೀರ್ಣ ಅಂದರೆ ದೊಡ್ಡ ತ್ರಿಭುಜ ಇದೆಯಲ್ಲ ABC, ಅದರ ವಿಸ್ತೀರ್ಣ ಡಿವೈಡ್ ಬೈ ತ್ರಿಭುಜ ABD, ABD, ಈ ಎರಡು ತ್ರಿಭುಜಗಳ, ಈ ಚಿಕ್ಕ ತ್ರಿಭುಜ ಮತ್ತು ದೊಡ್ಡ ತ್ರಿಭುಜಗಳ ಅನುಪಾತ 16/9 ಇದೆ ಎಂದು sadisi ಅಂತ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಚಿತ್ರವನ್ನು ಗಮನಿಸ್ಕೊಳ್ಳಿ ಮಕ್ಕಳೇ. ಪರಿಹಾರವನ್ನು ನೋಡೋದಾದರೆ ಅವ್ರೇನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ತಾ ಇದ್ದೀನಿ. BAC ಕೋನ ADB ಕೋನಕ್ಕೆ ಸಮನಾಗಿದೆ ಅಂತ ಕೊಟ್ಟಿದ್ದಾರೆ. ಹಾಗೆ BC 8 centimetre ಅಂತ ಕೊಟ್ಟಿದ್ದಾರೆ, AB 6 centimetre ಅಂತ ಕೊಟ್ಟಿದ್ದಾರೆ. ಈಗ ಎರಡು ತ್ರಿಭುಜಗಳನ್ನ ಕನ್ಸಿಡರ್ ಮಾಡ್ತೀನಿ ಮಕ್ಕಳೇ. ತ್ರಿಭುಜ ABC, ದೊಡ್ಡ ತ್ರಿಭುಜ ಇದೆಯಲ್ಲ ABC ಮತ್ತು ಚಿಕ್ಕ ತ್ರಿಭುಜ ADB ಅನ್ನು ಕನ್ಸಿಡರ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಕೋನ BAC, ಕೋನ BAC ಈ ಕೋನ ಕೋನ ADBಗೆ ಸಮ, ಕೋನ ADBಗೆ ಸಮ, ಏಕೆಂದರೆ ದತ್ತದಲ್ಲಿ ಅವರೇ ಕೊಟ್ಟಿರುವಂಥದ್ದು. ಹಾಗೆಯೇ ಕೋನ ಬಿಯನ್ನು ಅಬ್ಸರ್ವ್ ಮಾಡಿ ಮಕ್ಕಳೇ. ಕೋನ ABC ಈ ಕೋನ ABD ತ್ರಿಭುಜದಲ್ಲಿ ಬಿ ಕೋನ ಎರಡು ತ್ರಿಭುಜಗಳಿಗೆ ಸಾಮಾನ್ಯ ಕೋನವಾಗಿದೆ. ಹಾಗಾದರೆ ಕೋನ ಬಿ ಅನ್ನೋದು ಕೋನ ಬಿಗೆ ಸಮ, ಏಕೆಂದರೆ ಸಾಮಾನ್ಯ ಕೋನ. ಎರಡು ಕೋನಗಳು ಸಮನಾಗಿರೋದ್ರಿಂದ ತ್ರಿಭುಜ ABC ಅನ್ನೋದು ತ್ರಿಭುಜ ADBಗೆ ಸಮರೂಪಿಯಾಗಿರುತ್ತೆ. ಇಲ್ಲಿ ಅಕ್ಷರವನ್ನು ಹಿಂದೆ ಮುಂದೆ ಮಾಡಿ ಬರ್ಕೊಳ್ತಾ ಇದ್ದೀವಿ, ಏಕೆಂದರೆ ಕೋನ ಎಗೆ ಕೋನ ಡಿ ಅನ್ನೋದು ಸಮನಾಗಿರೋದ್ರಿಂದ ಅನುರೂಪ ಕೋನ ಆಗಿರುತ್ತೆ. ಕೋನ ಎಗೆ ಅನುರೂಪ ಕೋನ ಡಿ, ಕೋನ ಬಿಗೆ ಅನುರೂಪ ಕೋನ ಬಿನೇ ಆಗಿರುತ್ತೆ, ಸಿಗೆ ಅನುರೂಪ ಕೋನ ಎ ಆಗಿರುತ್ತೆ. ಹಾಗಾಗಿ ಈ ರೀತಿ ಅನುರೂಪ ಕೋನಗಳ ಆಧಾರದ ಮೇಲೆ ಬರ್ಕೊಳ್ತಾ ಇದ್ದೀವಿ. ತ್ರಿಭುಜ ABC ಸಮರೂಪಿ ತ್ರಿಭುಜ DBA. Cocoa ನಿರ್ಧಾರಕ ಗುಣದ ಆಧಾರದ ಮೇಲೆ ಈ ಎರಡು ತ್ರಿಭುಜಗಳು ಸಮರೂಪಿಯಾಗಿರುತ್ತೆ.
ಸಮರೂಪಿ ತ್ರಿಭುಜಗಳಾಗಿರೋದ್ರಿಂದ ಅನುರೂಪ ಬಾಹುಗಳ ಅನುಪಾತನೂ ಕೂಡ ಸಮನಾಗಿರುತ್ತೆ. ಅನುರೂಪ ಬಾಹುಗಳನ್ನು ಬರ್ಕೊಳ್ಳೋದು ತುಂಬ ಈಸಿ ಆಗುತ್ತೆ ನೋಡಿ ಮಕ್ಕಳೇ. ಎ ಬಿಗೆ ಡಿ ಬಿ ಅನುರೂಪ ಬಾಹುವಾಗಿರುತ್ತೆ. ಹಾಗೆ ಬಿ ಸಿಗೆ ಬಿ ಎ ಅನುರೂಪ ಬಾಹುವಾಗಿರುತ್ತೆ. ಎ ಸಿಗೆ ಡಿ ಎ ಅನುರೂಪ ಬಾಹುವಾಗಿರುತ್ತೆ ಮಕ್ಕಳೇ. ಈ ರೀತಿ ಅನುಪಾತದಲ್ಲಿ ಬರ್ಕೊಳ್ಳಿ. AB by DB is equal to BC by BA is equal to AC by DA. Cocoa ಸಮರೂಪತೆಯ ಆಧಾರದ ಮೇಲೆ ನಾವು ಇಂದು ಈ ಅನುಪಾತವನ್ನು ಬರ್ಕೊಳ್ತಾ ಇದ್ದೀವಿ. ಅದರಲ್ಲಿ AB by DB is equal to BC by BA, ಈ ಎರಡು ಅನುಪಾತಗಳನ್ನ ಗಣನೆಗೆ ತಗೊಳ್ತಾ ಇದ್ದೀನಿ. ಎ ಬಿ ಅಂಶದಲ್ಲಿದೆ, ಈಕ್ವಲ್ಸ್ನ ಮುಂಭಾಗದಲ್ಲಿ ಬಿ ಎ ಅಂಶದಲ್ಲಿದೆ, ಛೇದದಲ್ಲಿದೆ. ಇದನ್ನು ಇಲ್ಲಿ ಬರ್ಕೊಳ್ತಾ ಇದ್ದೀನಿ ಮಕ್ಕಳೇ. ಈಕ್ವಲ್ಸ್ನ ಎಡಭಾಗಕ್ಕೆ ಬಂದರೆ, ಅಂದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ, ಅಂದರೆ ಓರೆ ಗುಣಾಕಾರವನ್ನು ಮಾಡಿದ್ರೆ AB into BA ಆಗುತ್ತೆ, is equal to BC into DB ಆಗುತ್ತೆ. AB into BA ಅಂತಂದರೆ ಎ ಬಿ ಸ್ಕ್ವೇರ್ ಆಗುತ್ತೆ, is equal to BC into D ಬಿನ ಹಾಗೆ ಬರ್ಕೊಳ್ತಾ ಇದ್ದೀನಿ. ಎ ಬಿ ಅಳತೆಯನ್ನು ಅವರೇ ಕೊಟ್ಟಿದ್ದಾರೆ, 6 ಸೆಂಟಿಮೀಟರ್, 6 ಸ್ಕ್ವೇರ್ ಅಂತ ಬರ್ಕೊಳ್ತಾ ಇದ್ದೀನಿ. Is equal to BC ಅಳತೆಯನ್ನು ಕೂಡ ಕೊಟ್ಟಿದ್ದಾರೆ, 8 ಸೆಂಟಿಮೀಟರ್ ಅಂತ 8 ಹಾಕ್ಕೊಂಡಿದ್ದೀನಿ. ಡಿ ಬಿನ ಹಾಗೆ ಬರ್ಕೊಂಡಿದ್ದೀವಿ. ಬಿ ಡಿ ಅಳತೆ ಏನಾಗುತ್ತೆ ನೋಡಿ ಮಕ್ಕಳೇ. ಬಿ ಡಿಯ ಪಕ್ಕದಲ್ಲಿ 8 ಗುಣಿಸ್ತಾ ಇದೆ, 6 ಸ್ಕ್ವೇರ್ನ ಬಂದರೆ ಭಾಗಿಸುತ್ತೆ. 6 ಸ್ಕ್ವೇರ್ ಅಂದರೆ 36 ಡಿವೈಡ್ ಬೈ 8, ಅಂದರೆ ಬಿ ಡಿಯ ಅಳತೆ ನಿಮಗೆ ಸಿಕ್ಕಿದೆ. ಈಗ ಅವರು ಕೇಳಿರುವಂತಹ ಪ್ರಶ್ನೆಯಲ್ಲಿ ನೋಡಿ, ತ್ರಿಭುಜ ABC ವಿಸ್ತೀರ್ಣ ಡಿವೈಡ್ ಬೈ ತ್ರಿಭುಜ ABD ಯ ವಿಸ್ತೀರ್ಣ is equal to 16/9 ಆಗುತ್ತೆ ಅಂತ ನಾವು ಸಾಧಿಸಬೇಕು. ಹಾಗಾದರೆ ಎಡಭಾಗವನ್ನು ತಗೊಳ್ಳೋಣ ಮಕ್ಕಳೇ. ಇದರಲ್ಲಿ ಎಡಭಾಗವನ್ನು ತಗೊಂಡ್ರೆ ನೋಡಿ, ಎಡಭಾಗವನ್ನು ಹೇಗೆ ಅಂತ ಬರ್ಕೊಳ್ತೀವಿ. ಎಡಭಾಗ vistirna tribhuja ABC divide by vistirna tribhuja ABD, vistirna tribhuja ABC by vistirna tribhuja ABD. ಇದನ್ನು ನಾವು AB divide by BD whole square ಅಂತ ಬರ್ಕೊಳ್ಬೋದು. ಯಾಕೆ ಅಂದರೆ ಎ ಬಿ ಮತ್ತು ಬಿ ಡಿ ಅನುರೂಪ ಬಾಹುಗಳಾಗಿರುತ್ತೆ. ಈ ಎರಡು ತ್ರಿಭುಜಗಳ ಅನುರೂಪ ಬಾಹುಗಳು ಎ ಬಿ ಮತ್ತು ಬಿ ಡಿ ಆಗಿರುತ್ತೆ. ಅವುಗಳ ವರ್ಗಗಳ ಅನುಪಾತಕ್ಕೆ ಇವುಗಳ ವಿಸ್ತೀರ್ಣಗಳ ಅನುಪಾತ ಸಮನಾಗಿರುತ್ತೆ ಅಂತ ನೀವೊಂದು ಪ್ರಮೇಯದಲ್ಲಿ ಓದಿದಿರಿ ಮಕ್ಕಳೇ. ವಿಸ್ತೀರ್ಣ ಅಂದರೆ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತದಲ್ಲಿರ್ತವೆ ಅಂತ ಓದಿದಿರಲ್ಲ, ಅದರ ಆಧಾರದ ಮೇಲೆ ಈ ರೀತಿ ಬರ್ಕೊಳ್ಬೋದಾ ಮಕ್ಕಳೇ? Vistirna tribhuja ABC by vistirna tribhuja ABD is equal to AB by DB whole square. ನೋಡಿ, ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತವನ್ನು ಬರ್ಕೊಂಡಿದ್ದೀವಲ್ಲ, ಇದರ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ವಿಸ್ತೀರ್ಣ ಸಮನಾಗಿರುತ್ತೆ. AB by DB whole square is equal to BC by BA whole square is equal to AC by DA whole square. ಇದರಲ್ಲಿ ಯಾವ್ದಾದ್ರು ಅನುಪಾತವನ್ನು ತಗೊಳ್ಬೋದು ಮಕ್ಕಳೇ. ಎ ಬಿ ಮತ್ತು ಡಿ ಬಿ ಅನುಪಾತವನ್ನು ನಾವಿಲ್ಲಿ ತಗೊಂಡಿದ್ದೀವಿ, ಯಾಕೆಂದರೆ ಬಿ ಡಿಯ ಅಳತೆ ಗೊತ್ತಾಗಿದೆ ಮತ್ತು ಎ ಬಿ ಅಳತೆಯನ್ನು ಅವರು ಕೊಟ್ಟಿದ್ದಾರೆ.
Is equal to ನೋಡಿ, ಎ ಬಿ ಅಳತೆ 6 ಇದೆ, ಡಿವೈಡ್ ಬೈ ಬಿ ಡಿಯ ಜಾಗದಲ್ಲಿ 36/8ನ್ನು ಬರ್ಕೊಂಡಿದ್ದೀನಿ. ಹೋಲ್ ಸ್ಕ್ವೇರ್ ಹಾಗೆ ಬರ್ಕೊಂಡಿದ್ದೀವಿ. ಯಾಕೆಂದರೆ ಎ ಬಿ ಅಳತೆ 6 ಸೆಂಟಿಮೀಟರ್ ಅಂತ ಗೊತ್ತಾಗಿತ್ತು, ಬಿ ಡಿ ಅಳತೆ 36/8 ಅಂತ ಗೊತ್ತಾಗಿತ್ತು. ಅದನ್ನಿಲ್ಲಿ ಆದೇಶವನ್ನು ಮಾಡಲಾಗಿದೆ. Is equal to 6, ಇದನ್ನು 6 ಡಿವೈಡ್ ಬೈ 1 ಅಂತ ಬರ್ಕೊಳ್ಬೋದಾ? 6 ಡಿವೈಡ್ ಬೈ 1 ಅಂತ ಬರ್ಕೊಳ್ತೀವಿ. ಇಂಟು ಈ ಡಿವೈಡ್ ಬೈ ಚಿಹ್ನೆನ ಇಂಟು ಮಾಡ್ಕೊಂಡಿದ್ದೀವಿ. 36/8ರ ವ್ಯುತ್ಕ್ರಮವನ್ನು ಬರ್ಕೊಳ್ಬೇಕು ಮಕ್ಕಳೇ. ಇಂಟು ಮಾಡಿದಾಗ 8/36 ಅಂತ ಬರ್ಕೊಂಡಿದ್ದೀವಿ. ಈಗ 6ರಿಂದ ನೇರವಾಗಿ ಬೇಕಿದ್ರೆ ಡಿವೈಡ್ ಮಾಡ್ಬೋದು, ಆರು ಆರ್ಲ 36 ಅಂತ ಬೇಕಾದರೂ ಡಿವೈಡ್ ಮಾಡ್ಬೋದು. ಸಿಂಪಲಾಗಿ ಮಾಡಿ ತೋರಿಸಿದ್ದೀನಿ ನೋಡಿ ಮಕ್ಕಳೇ. 6ನ್ನು 2ರಿಂದ ಡಿವೈಡ್ ಮಾಡ್ತಾ ಇದ್ದೀನಿ, ಮೂರಾವರ್ತಿ ಹೋಗುತ್ತೆ. ಎರಡು ಮೂರ್ಲ ಆರು ಇಂಟು 8 ಡಿವೈಡ್ ಬೈ ಈ 36ನ್ನು ಎರಡು ಒಂದ್ಲ ಎರಡು, ಎರಡು ಎಂಟ್ಲ 16 ಅಂತ ಮಾಡಲಾಗಿದೆ. Is equal to 3ರಿಂದ ಮೂರು ಆರ್ಲ 18 ಡಿವೈಡ್ ಮಾಡ್ತಾ ಇದ್ದೀನಿ. 8 ಇಂಟು 1, ಎಂಟೊಂದ್ಲ ಎಂಟು, ಇಲ್ಲಿ 6 ಉಳ್ಕೊಂಡಿರುತ್ತೆ. ಏಕೆಂದರೆ ಮೂರು ಆರ್ಲ 18. ನೋಡಿ, ಮೂರೊಂದ್ಲ ಮೂರು, ಮೂರು ಆರ್ಲ 18. ಹಾಗಾದರೆ ಎಂಟೊಂದ್ಲ ಎಂಟು, ಆರೊಂದ್ಲ ಆರಾಯಿತು. ಮತ್ತೆ 8/6ನ್ನು 2ರಿಂದ ಡಿವೈಡ್ ಮಾಡ್ತಾ ಇದ್ದೀನಿ ಮಕ್ಕಳೇ. 2ರಿಂದ ಎರಡು ಎರಡ್ಲ ನಾಲ್ಕು, ಸಾರಿ, ಇಲ್ಲಿ ಎರಡು ನಾಲ್ಕಲ ಎಂಟು, ಇಲ್ಲಿ ಎರಡು ಮೂರ್ಲ ಆರು, 4/3 ಉಳ್ಕೊಂತು ಮಕ್ಕಳೇ. 4/3 ಉಳ್ಕೊಂಡಿದ್ದನ್ನು ಮತ್ತೆ ನಾವು ಡಿವೈಡ್ ಮಾಡೋಕ್ಕಾಗಲ್ಲ. ಹಾಗಾಗಿ 4ನ್ನು ಸ್ಕ್ವೇರ್ ಮಾಡಿ ಮಕ್ಕಳೇ. ಇದಿಲ್ಲ, 4ನ್ನು ಸ್ಕ್ವೇರ್ ಮಾಡಿದ್ರೆ 16 ಆಯಿತು. 3ನ್ನು ಸ್ಕ್ವೇರ್ ಮಾಡಿದ್ದು 9 ಬಂತು ಮಕ್ಕಳೇ. 16/9 ಅನ್ನೋದು ನಮಗೆ ಸಾಧನೀಯದಲ್ಲಿ ಕೇಳಿರುವಂಥದ್ದು. ನೋಡಿ, 16/9 ಬರಬೇಕಾಗಿತ್ತು. ನೋಡಿ, ಬಲಭಾಗ ನಮಗೆ ಈಗ ಆಲ್ರೆಡಿ ಬಂದಿದೆ. ಹಾಗಾದರೆ ನಾವು ಸಾಧಿಸಿದ್ದಾಗಿದೆ.